ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಾನು ಹಿಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನವೀನ್ ಅವ್ರದ್ದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಇದೆ ಅಂತ ಅಂದ್ಬಿಟ್ಟು. ಸೊ ನಾವು ಇಲ್ಲೇ ಮನೆ ಹತ್ರ ಒಂದು ಪುಟ್ಟದಾಗಿ ಒಂದು ಆಫೀಸ್ ಥರ ಕೂಡ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ವಿ ಅಂತ. ಸೊ ಆಲ್ರೆಡಿ ಮಾಡ್ಕೊಂಡಿದ್ವಿ, ಬಟ್ ಇವತ್ತು ಅಧಿಕೃತವಾಗಿ ಒಂದು ಬೋರ್ಡ್ ಎಲ್ಲ ಹಾಕಿ ಒಂದು ಆಫೀಸ್ ಇನಾಗ್ರೇಷನ್, ಒಂದು ಪೂಜೆ ಅಂತ ಮಾಡೋಣ, ಒಂದು ಸೆಲೆಬ್ರೇಷನ್ ಅಂತ ಮಾಡೋಣ, ಒಂದು ಓಪನಿಂಗ್ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾನು ಕೂಡ ಈಗ ಜಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ, ರೆಡಿ ಆಗಬೇಕೀಗ ನಾನು. ಇವತ್ತು ಪೂಜೆಗೆ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಯಾರಿ ಹಾಕೊಬೇಕು. ಅದಕ್ಕಿಂತ ಮುಂಚೆ ನನ್ನ ಸ್ಕಿನ್ ಕೇರ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸ್ವಲ್ಪ ಡಲ್ ಅಂತ ಅನ್ನಿಸ್ತಾ ಇದೆ. ಹೇಗಿದ್ರು ಪೂಜೆಗೆ ಸ್ಯಾರಿ ಎಲ್ಲ ವೇರ್ ಮಾಡ್ತೀನಿ, ಸೊ ಚೆನ್ನಾಗಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಈಗ ನಾನು ರೆಡಿ ಆಗ್ತೀನಿ. ಫ್ರೆಂಡ್ಸ್, ಕೆಲವರು ಹೇಳ್ತೀರಾ, ರಮ್ಯಾ ಇತ್ತೀಚೆಗೆ ನಿಮ್ಮ ಫೇಸ್ ನೋಡಿದ್ರೆ ಕಳೆ ಬಂದಿದೆ, ನಿಮಗೆ ಹೆಣ್ಮಗು ಆಗ್ಬೋದು, ಆ ಒಂದು ಪ್ರೆಗ್ನೆನ್ಸಿ ಗ್ಲೋ ಬಂದಿದೆ ಅಂತ ಅನಿಸುತ್ತೆ ಅಂತ ಕೆಲವರು ಕೆಲವು ಸಲ ಕಮೆಂಟ್ ಮಾಡಿರ್ತೀರ. ಬಟ್ ಹಾನೆಸ್ಟಾಗಿ ಹೇಳಬೇಕಂತ ಅಂದರೆ ಆ ಒಂದು ಏನು ಪ್ರೆಗ್ನೆನ್ಸಿ ಗ್ಲೋ ಇದೆಯಲ್ಲ, ಅದು ಬಂದು ಈ ಒಂದು ಲ್ಯಾಕ್ಮಿ ಅಕ್ವಾಜೆಲ್ ಹಯಾ SPF 50 ಈ ಒಂದು ಸನ್ಸ್ಕ್ರೀನಿಂದ ಅಂತ ಹೇಳ್ಬೋದು. ಹೌದು, ಖಂಡಿತವಾಗ್ಲೂ ಈ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಡಿಫ್ರೆನ್ಸ್ನ ನೋಡ್ಬೋದು ನೀವು. ಇಟ್ಸ್ ಒಂದು ಲೈಟ್ ವೇಟ್ ಇದೆ ಮತ್ತು ಹೈಡ್ರೇಟಿಂಗು. ಈ ಥರ ಏನಾದರೂ ಇವೆಂಟ್ಸ್ ಇದ್ದಾಗ ಇದು ಪರ್ಫೆಕ್ಟ್ ನಾವು ರೆಡಿ ಆಗೋದಕ್ಕೆ ಅಂತ ಹೇಳ್ಬೋದು. ಸೊ ಒಂದು ಲಾಂಗ್ ಲಾಸ್ಟಿಂಗ್ ಪ್ರೊಟೆಕ್ಷನ್ನ ಕೊಡುತ್ತೆ ಮತ್ತು ಒಂದು ಫ್ರೆಶ್ ಗ್ಲೋನ ಕೊಡುತ್ತೆ ಇದನ್ನು ಅಪ್ಲೈ ಮಾಡೋದ್ರಿಂದ. ಈ ಒಂದು ಸನ್ಸ್ಕ್ರೀನ್ ಬಂದು ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬ ಈಸಿಯಾಗಿ ನಮ್ಮ ಸ್ಕಿನ್ನಿಗೆ ಬ್ಲೆಂಡ್ ಆಗುವಂಥದ್ದು. ಮತ್ತು it's light ಮತ್ತು ನಾನ್ ಸ್ಟಿಕ್ಕಿ ಆಯಿತಾ. ಹಾಗೆ ಇದೊಂದು ಪರ್ಫೆಕ್ಟ್ ಬೇಸ್ ಕೊಡುತ್ತೆ ನಮ್ಮ ಮೇಕಪ್ಗೆ ಅಂತ ಹೇಳ್ಬೋದು. ಸೊ ನಾನೀಗ ತೋರಿಸ್ತೀನಿ ಅಪ್ಲೈ ಮಾಡಿಬಿಟ್ಟು. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಸ್ಮೂತಾಗಿ ಮತ್ತು ಫ್ರೆಶ್ಶಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಇದು ತುಂಬಾ ಹೈಡ್ರೇಟಿಂಗ್ ಅಂತ ಹೇಳ್ಬೋದು. ನಮ್ಮ ಸ್ಕಿನ್ ಒಂದು ಸಾಫ್ಟಾಗಿ ಫೀಲ್ ಆಗೋ ಥರ ನಮಗೆ ಅನಿಸುತ್ತೆ ಅದನ್ನು ಅಪ್ಲೈ ಮಾಡಿದ ಮೇಲೆ. ಈ ಒಂದು ಲ್ಯಾಕ್ಮಿ ಅಕ್ವಾಜೆಲ್ ಹಯ SPF 50 ನಮಗೆ ಒಂದು ಪ್ರೊಟೆಕ್ಷನ್ ಮಾತ್ರ ಕೊಡಲ್ಲ UV ರೇಸಿಂದ, ಇದು ನಮಗೆ ಹೈಡ್ರೇಷನ್ನು ಕೂಡ ಕೊಡುತ್ತೆ. ಅದ್ರ ಜೊತೆಗೆ ಒಂದು ನ್ಯಾಚುರಲ್ ಗ್ಲೋನ ಕೊಡುತ್ತೆ ನಮ್ಮ ಸ್ಕಿನ್ನಿಗೆ. ಆ್ಯಂಡ್ ಇದು ಪರ್ಫೆಕ್ಟ್ ಅಂತ ಹೇಳ್ಬೋದು ಒಂದು ಲಾಂಗ್ ಡೇ ಏನೋ ಈ ಥರ ಇವೆಂಟಿಗೆ ನಾವು ರೆಡಿ ಆಗಬೇಕು ಅಂತ ಅಂದಾಗ. ಫೈನಲಿ ರೆಡಿ ಆಗಾಯಿತು. ಅದೊಂದು ಯಾವುದೇ ಥರ ಇವೆಂಟ್ ಅಥವಾ ಫಂಕ್ಷನ್ ಇರೋ ದಿನ ಆಗಿರ್ಬೋದು ಅಥವಾ ಎವ್ರಿಡೇ ರುಟೀನಲ್ಲಿ ಇರ್ಬೋದು, ಯಾವಾಗಲೂ ಕೂಡ ಸನ್ಸ್ಕ್ರೀನ್ ಅನ್ನೋದನ್ನ ಸ್ಕಿಪ್ ಮಾಡಬಾರ್ದು. ಈ ಒಂದು ಲ್ಯಾಕ್ಮಿ ಅಕ್ವಾಜೆಲ್ ಹಯಾ SPF 50 ಏನಿದೆ ಇದು ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ಹೈಡ್ರೇಟೆಡ್ ಆಗಿರುತ್ತೆ ಮತ್ತು ಗ್ಲೋಯಿಂಗ್ ಕೂಡ ಕೊಡುತ್ತೆ. ಸೊ ನೀವು ಯಾರಾದರೂ ಇದನ್ನು ಟ್ರೈ ಮಾಡಬೇಕಂತ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೆ ಆ ಒಂದು ಡಿಫ್ರೆನ್ಸ್ನ ಫೀಲ್ ಮಾಡ್ತೀರಾ. ಈ ಒಂದು ಪ್ರಾಡಕ್ಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಹೊರಗಡೆ ಬೋರ್ಡಿಗೆ ನಿನ್ನೆ ಹಿಂದಿನ ದಿನವೇ ನಾವು ಹೂವೆಲ್ಲ ತೊಗೊಬಂದು ಇಟ್ಕೊಂಡಿದ್ವಿ. ಸೊ ಬೋರ್ಡಿಗೆ ಹೂವು ಹಾಕೋಣ ಅಂತ ಅಂದ್ಬಿಟ್ಟು ನವೀನ್ ಹಾಕ್ತಾಯಿದ್ದಾರೆ. ಆ್ಯಕ್ಚುಲಿ ಅವರು ಒಬ್ಬರಿಗೇ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಇನ್ಯಾರಾದರೂ ಒಬ್ಬರು ಇದ್ದಿದ್ದರೆ ಹೆಲ್ಪ್ ಆಗ್ತಾಯಿತ್ತು. ನನಗೂ ಜಾಸ್ತಿ ಹೊತ್ತಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಜೊತೆಗೆ ನಾನು ವೀಡಿಯೋ ಬೇರೆ ಶೂಟ್ ಮಾಡೋದಿತ್ತು. ಸೊ ಅವರು ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಬೋದೋ ಹಾಗೆ ಹಾಕ್ತಾಯಿದ್ದಾರೆ. ಪಾಪ ಅಥರ್ವ ಬೇರೆ ಮಧ್ಯೆ ಮಧ್ಯೆ ಅವನ ಕಡೆಯಿಂದ ಏನೂ ಹೆಲ್ಪ್ ಮಾಡೋದಕ್ಕಾಗಲ್ಲ. ಆದರೆ ಅವರು ಕೆಲಸಕ್ಕೆ ಹೆಲ್ಪ್ ಮಾಡೋದಕ್ಕಿಂತ ಜೊತೆ ಕೆಲಸ ಕೊಡೋದೇ ಜಾಸ್ತಿ ನಮ್ಮ ಅಥರ್ವ. ತರಲೆ ಏನಾದರೂ ಒಂದು ಮಾಡ್ತಾಯಿರ್ತಾನೆ. ಆ ಹೂ ತೊಗೊಬಂದು ಇಟ್ಟಿದ್ರೆ ಅದನ್ನೆಲ್ಲ ಫುಲ್ ಕಿತ್ತು ಗಿಡದ ಹತ್ರ ಹಾಕೋದು, ಈ ಥರ ಏನಾದರೂ ಮಾಡೋದು, ನಮ್ಗೆ ಒನ್ ಟು ಡಬಲ್ ಕೆಲಸ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಸೊ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇವತ್ತು ನಮ್ಮ ಒಂದು ಮನೆಯಲ್ಲೇ ನಾವು ಒಂದು ಪುಟ್ಟದಾಗಿ ಒಂದು ಆಫೀಸನ್ನು ಮಾಡ್ಕೊಂಡಿದ್ದೀವಿ. ಏನು ಆಫೀಸ್ ಇದು? Ramya Naveen properties and construction ಅಂತ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಸೊ ನಾವು ಈ ಹಿಂದೆ ಶೇರ್ ಮಾಡ್ಕೊಂಡಿದ್ದೀವಿ. ನೀವು ಯಾರಾದರೂ ನಮ್ಮ ಮೈಸೂರಲ್ಲಿ, ಪರ್ಟಿಕ್ಯುಲರ್ ಆಗಿ ಮೈಸೂರಲ್ಲಿ ಮನೆ ತೊಗೋಬೇಕು ಅಂತ ಹುಡುಕ್ತಾ ಇದ್ದರೆ ಅಥವಾ ಸೈಟ್ ತೊಗೋಬೇಕು ಅಂತ ಹುಡುಕ್ತಾ ಇದ್ದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮನ್ನು ಅಂತಂದರೆ ಇಲ್ಲಿ ನವೀನ್ ಅವ್ರ ನಂಬರ್ ಅವೈಲೇಬಲ್ ಇರೋವಂಥದ್ದು. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಪ್ರಾಪರ್ಟಿನ ಕೊಡ್ಸೋದಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ನಾವಿಲ್ಲಿ ಫಸ್ಟು ಆ ಕಿಟಕಿ ಹತ್ರ ಫೋಟೋ ಇಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ರು ನವೀನ್. ಅದಾದಮೇಲೆ ನಾನು ಹೇಳಿದೆ ಬೇಡ, ಅಲ್ಲೊಂದು ಟಿಪಾಯ್ ಅಥವಾ ಟೇಬಲ್ ಏನಾದರೂ ಹಾಕ್ಬಿಟ್ಟು ಅದ್ರ ಮೇಲೆ ಇಡೋಣ ಅಂತ. ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ಅವ್ರು ಅದನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿದ್ರು. ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮನೆ ಒಳಗಡೆ ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ತಿರೋವಂಥದ್ದು. ಸೊ ಇಲ್ಲಿ ಹೊರಗಡೆ ಪೂಜೆ ಮಾಡೋದಕ್ಕೆ ಸೊ ನಾವು ಪಾರ್ಕಿಂಗ್ ಪ್ಲೇಸಲ್ಲೇ ಒಂದು ಆಫೀಸ್ ಥರ ಮಾಡ್ಕೊಂಡಿರೋವಂಥದ್ದು. ಸೊ ಇಲ್ಲೆಲ್ಲ ಟಿಪಾಯ್ ಎಲ್ಲ ಇಟ್ಟು ದೇವ್ರ ಫೋಟೋ, ಮನೆ ದೇವ್ರ ಫೋಟೋ, ಲಕ್ಷ್ಮೀ ದೇವಿ ಮತ್ತು ಭೂವರನಾಥ ಸ್ವಾಮಿ ಜೊತೆಗೆ ಒಂದು ಪುಟ್ಟ ಗಣೇಶನ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಫ್ರೆಂಡ್ಸ್, ಒಬ್ಬ ಮನುಷ್ಯ ಏನಾದರೂ ಒಂದು ಬಿಸ್ನೆಸ್ ಶುರು ಮಾಡ್ತಾನೆ ಅಥವಾ ಏನೋ ಒಂದು ದುಡಿಬೇಕು, ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ಬೇಕು ಅಂತ ಏನೋ ಸ್ಟಾರ್ಟ್ ಮಾಡ್ತಾನೆ ಅಂದರೆ ನಿಜವಾಗ್ಲೂ ಅದರಿಂದ ಸಾಕಷ್ಟು ಕನಸಿರುತ್ತೆ ಮತ್ತು ಸಾಕಷ್ಟು ಪರಿಶ್ರಮ ಕೂಡ ಇರುತ್ತೆ. ಹಾಗೆ ನವೀನ್ ಕೂಡ ಹಾಗೇನೆ. ನಾವು ಈ ಹಿಂದೆ ಮುಂಚೆ ಒಂದು ರೆಂಟ್ಗೆ ಒಂದು ಆಫೀಸ್ ಥರ ಮಾಡಿಕೊಂಡು ನವೀನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರು. ಸೊ ಯಾವುದೇ ಬಿಸ್ನೆಸ್ ಆದ್ರೂ ಒಂದೇ ಸಲ ನಮಗೆ ಯಶಸ್ಸು ಅನ್ನೋದು ಸಿಗಬೇಕು ಅಂತ ಅಂದ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪು. ನಮ್ಮ ಟೈಮ್ ಕೂಡ ಬರಬೇಕು, ಒಳ್ಳೆ ಟೈಮ್ ಕೂಡ ಬರಬೇಕು, ಅದ್ರ ಜೊತೆಗೆ ನಮಗೆ ಅದೃಷ್ಟನೂ ಕೂಡ ಇರಬೇಕು. ಸೊ ಹಾಗಾಗಿ ಅದು ಸ್ವಲ್ಪ ಸಮಯ ತಗೊಂಡು ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರೂ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ ನಮಗೆ ಈ ಒಂದು ಬಿಸ್ನೆಸ್ಸಲ್ಲಿ ನಿಜವಾಗ್ಲೂ ಒಳ್ಳೆಯದು ಅಂತ ಆಯಿತು. ಮತ್ತು ನಮ್ಮಿಂದ ಒಂದು 4 ಜನಕ್ಕೆ ಸಹಾಯ ಮಾಡೋದಕ್ಕೆ ಕೂಡ ಒಂದು ಅವಕಾಶ ಸಿಕ್ತು ಅಂತ ಹೇಳ್ಬೋದು. ಯಾಕಂದರೆ ಒಂದು ಮನೇನ ತಗೋಬೇಕು ಅಂತ ಅಂದರೆ ನಮ್ಮ ಹತ್ರ ದುಡ್ಡಿರುತ್ತೆ, ಬಟ್ ನಮಗೆ ಬೇಕಾದಂಥ ಮನೆ ನಮಗೆ ಗೈಡ್ ಮಾಡೋಕ್ಕೆ ಅಥವಾ ಅದನ್ನು ತೋರ್ಸೋದಕ್ಕೆ, ಅವೈಲಬಲ್ ಇರೋದನ್ನು ತಿಳಿಸೋದಕ್ಕೆ ನಮಗೆ ಒಂದು ಮಾಹಿತಿನ ಕೊಡೋದಕ್ಕೆ ಒಂದು ಯಾವುದಾದ್ರೂ ಒಂದು ವೇ ಬೇಕಾಗಿರುತ್ತೆ ಅಥವಾ ಒಬ್ಬರು ಬೇಕಾಗಿರ್ತಾರೆ. ಅದರಲ್ಲೂ ಅವರು ಒಂದು ಟ್ರಸ್ಟೆಡ್ ಇದಿರಬೇಕು, ಒಂದು ನಂಬಿಕಸ್ಥರಾಗಿರಬೇಕು. ಸೊ ಹೀಗಿರಬೇಕಾದ್ರೆ ಇದರಲ್ಲಿ ನಮಗೆಲ್ಲೋ ಒಂದು ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ನವೀನ್ ಅವಾಗವಾಗ ಹೇಳ್ತಾ ಇರ್ತಾರೆ. ಯಾಕಂದರೆ ಈಗ ಆಲ್ರೆಡಿ ತುಂಬ ಜನಕ್ಕೆ ಮನೇನ ಕೊಡಿಸಿದ್ದಾರೆ ಮತ್ತು ಸೈಟನ್ನ ಕೊಡಿಸಿದ್ದಾರೆ. ಅವರೆಲ್ಲ ಎಷ್ಟು ಖುಷಿ ಪಡ್ತಾರೆ ಮತ್ತು ಎಷ್ಟು ಫೀಲ್ ಮಾಡ್ತಾರೆ. ಹೌದು, ಇವತ್ತು ನಿಮ್ಮಿಂದ ನಾವೊಂದು ಸ್ವಂತ ಮನೆ, ದುಡ್ಡು ಅವ್ರದ್ದೇ ಇರ್ಬೋದು, ನಿಮ್ಮಿಂದ ನಾವೊಂದು ಸ್ವಂತ ಮನೆ ಮಾಡ್ಕೊಂಡ್ವಿ ಅಂತ ಖುಷಿ ಪಡ್ತಾರಲ್ಲ, ಅವಾಗ ಅದು ನಿಜವಾಗ್ಲೂ ನಮಗೂ ಖುಷಿ ಆಗುತ್ತೆ. ಸೊ ನಾವು ಕೂಡ ಒಂದು ಬಿಸ್ನೆಸ್ ಅಂತಲೇ ಮಾಡೋದು, ಯಾರೂ ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ಅಥವಾ ಇನ್ನೊಂದು ಏನೋ ಮಾಡ್ತಿಲ್ಲ. ಬಟ್ ಸ್ಟಿಲ್ ಅದಕ್ಕೊಂದು ಏನು ಹೆಲ್ಪ್ ಮಾಡಬೇಕು, ಜೊತೆಗೆ ನಮಗೂ ಒಳ್ಳೆಯದಾಗಿ ಮತ್ತೊಬ್ರಿಗೂ ಒಳ್ಳೆಯದಾಗಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟು. ಸೊ ಹಾಗಾಗಿ ನಾವು ಬೇರೆ ಕಡೆ ಎಲ್ಲೋ ಆಫೀಸ್ ಅಂತ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಪಾರ್ಕಿಂಗ್ ಏರಿಯಾದಲ್ಲೇ ಜಾಗ ಇದೆ ಅಲ್ವಾ, ಸೊ ಇಲ್ಲೇ Ramya Naveen properties and construction ಅಂತ ಒಂದು ಆಫೀಸ್ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಫೈನಲಿ ನವೀನ್ ಓಪನ್ ಮಾಡಿದ್ರು. ಇನ್ನೊಂದೇನಂತ ಅಂದರೆ, ನಿಮಗೆ ಮನೆನ ಕೊಡಿಸೋದು ಮತ್ತು ಪ್ರಾಪರ್ಟಿನ ಕೊಡಿಸೋದು ಅಷ್ಟೇ ಅಲ್ಲ, ಯಾರಾದರೂ ಮನೆ ಕನ್ಸ್ಟ್ರಕ್ಷನ್, ನಮಗೆ ಸೈಟ್ ಇದೆ, ನಮ್ಗೆ ಈ ಥರ ಒಂದು ಮನೆ ಕನ್ಸ್ಟ್ರಕ್ಷನ್ನ ಮಾಡಿಕೊಡ್ಬೇಕು, ಮಾಡಿಕೊಡಿ ಅಂದರೂ ಕೂಡ ನವೀನ್ ಅವರೇ ಖುದ್ದಾಗಿ ನಿಂತು ಕನ್ಸ್ಟ್ರಕ್ಷನ್ ವರ್ಕ್ನು ಕೂಡ ಮಾಡಿಸ್ಕೊಡ್ತಾರೆ. ಸೊ ಹಾಗಾಗಿ ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಸೊ ಪ್ರಾಪರ್ಟಿ ವಿಷಯವಾಗಿ ನೀವು ಎಂಕ್ವೈರಿ ಮಾಡಲಿಕ್ಕೆ ಕಾಲ್ ಮಾಡ್ಬೋದು. ಸೊ ನಾನು ಕೂಡ ರೆಡಿಯಾಗಿದ್ದೆ. ಹಾಗೆ ಹೇಳ್ದಾಗೆ ಇವತ್ತು ಅಂದರೆ ಸ್ಯಾರಿ ಎಲ್ಲ ಹಾಕ್ಕೊಳ್ಳೋದು ಈ ಟೈಮಲ್ಲಿ ಸ್ವಲ್ಪ ಕಷ್ಟನೇ ಆದರೂ ನನಗೇನೋ ಪೂಜೆ ಮಾಡಬೇಕು, ಆಫೀಸ್ ಪೂಜೆ ಮಾಡ್ತಾಯಿದ್ದೀವಿ, ಇವತ್ತು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಯಾರಿನ ಹಾಕ್ಕೊಂಡೆ. ನಾನು ಕೂಡ ಪೂಜೆ ಮಾಡ್ತಿದ್ದೀನಿ. ಮತ್ತು ನವೀನ್ ಯಾವಾಗಲೂ ಫೀಲ್ ಮಾಡ್ತಾರೆ, ನೀನು ನನ್ನ ಲೈಫಲ್ಲಿ ಬಂದಾದಮೇಲೆ ಒಂದು ಸಾಕಷ್ಟು ಬದಲಾವಣೆಗಳಾಯಿತು, ನೀನೇ ನಂಗೆ ಒಂಥರ ಲಕ್ಷ್ಮೀ ಥರ, ನೀನು ಪೂಜೆ ಮಾಡಬೇಕು ಅದು ಇದು ಅಂತ ಅಂದ್ಬಿಟ್ಟು. ಅದು ತುಂಬಾ ದೊಡ್ಡ ಮಾತು ಅಂತ ಅನಿಸುತ್ತೆ. ಯಾರ ಹಣೆ ಬರನೂ ಯಾರೂ ಬರೆಯೋದಿಲ್ಲ, ಆ ಸಮಯ ಬರಬೇಕು ಅಷ್ಟೇ. ಅಥವಾ ಅವ್ರಿಗೆ ಮಾಡೋ ಕೇಪಬಿಲಿಟಿ ಎಲ್ಲ ಇರುತ್ತೆ, ಅವರಿಗೆ ಒಬ್ಬರು ಗೈಡ್ ಮಾಡೋರು ಬೇಕಾಗಿರುತ್ತೆ. ನಾನು ಅದೇ ಅನ್ಕೋತಾ ಇರ್ತೀನಿ ನವೀನ್ ವಿಷಯದಲ್ಲಿ. ಅವ್ರಿಗೆ ಎಲ್ಲ ಮಾಡೋದಕ್ಕೂ ಕೂಡ ಅವ್ರಿಗೆ ಕೇಪಬಿಲಿಟಿ ಇದೆ. ಆ್ಯಂಡ್ ಅವರು ಒಂದು ಒಳ್ಳೆತನ ಅವರನ್ನು ಒಂದು ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುತ್ತೆ. ಸೊ ಅವ್ರ ಲೈಫಲ್ಲಿ ನಾನು ಬಂದು ಅದಕ್ಕೊಂಥರ ಏನು ಹೇಳ್ತಾರೆ, ಒಂದು ಗೈಡ್ ಮಾಡಲಿಕ್ಕೆ ದೇವರು ಅವ್ರ ಲೈಫಲ್ಲಿ ನನ್ನನ್ನು ಕಳಿಸ್ದ ಅಂತ ಅನಿಸುತ್ತೆ ಅಷ್ಟೆ. ಬಟ್ ಬೇರೆದೆಲ್ಲ ಎಫರ್ಟು ಮತ್ತು ಅವ್ರು ಮಾಡದೆ ನಾನೇನು ಮಾಡೋದು, ಈಗ ನಾನು ಎಷ್ಟೇ ಹೇಳಿದ್ರು ಅವ್ರ ಇಂಟ್ರೆಸ್ಟ್ ತೊಗೊಂಡು ಯಾವುದೇ ಕೆಲಸನ ಮಾಡಲಿಲ್ಲ ಅಂದರೆ ಅಲ್ಲಿ ಸಕ್ಸಸ್ ಅನ್ನೋದು ಸುಮ್ಮನೆ ಸಿಕ್ಬಿಡಲ್ಲ. ಬರೀ ನಾನು ಹೇಳಿದ ತಕ್ಷಣ ನಾನು ಹೇಳಿದ್ದನ್ನೆಲ್ಲ ಅವರು ಒಂದು ಒಳ್ಳೆ ರೀತಿಯಲ್ಲಿ ನಾನು ಹೇಳೋದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಫಾಲೋ ಅಪ್ ಮಾಡಿಕೊಂಡು ಅವ್ರು ಮಾಡ್ತಾರೆ. ನಾನು ಮೋಟಿವೇಟ್ ಮಾಡಿದಾಗ ಅವರು ಖುಷಿಯಿಂದ ಮಾಡ್ತಾರಲ್ಲ, ಅದು ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದೇನೋ ಹೇಳ್ತಾರಲ್ಲ, ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಬ್ಬಳು ಹೆಣ್ಣಿರ್ತಾಳೆ ಅಂತ. ಅದಷ್ಟೇ ಅಲ್ಲ, ಒಂದು ಹೆಣ್ಣು ಏನಾದರೂ ಸಾಧನೆ ಮಾಡಬೇಕಂದ್ರೂ ಕೂಡ ಅವಳ ಹಿಂದೆ ಒಬ್ಬ ಗಂಡಿರಬೇಕು. ಮತ್ತು ನನ್ನ ಲೈಫಲ್ಲೂ ಅಷ್ಟೇ, ನಮ್ಮಿಬ್ಬರು ಲೈಫಲ್ಲೂ ಅಷ್ಟೇ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇದ್ರೇ ಲೈಫಲ್ಲಿ ಏನಾದರೂ ಅಚೀವ್ ಮಾಡೋದಕ್ಕಾಗೋದು ಅಂತ ಅನಿಸುತ್ತೆ. ಅವ್ರು ಏನಾದರೂ ಮಾಡ್ತೀನಿ ಅಂತ ಅಂದಾಗ ಅದನ್ನು ಇಬ್ಬರು ಕುತ್ಕೊಂಡು ಡಿಸ್ಕಷನ್ ಮಾಡ್ತೀವಿ. ಅದರಿಂದ ಎಷ್ಟು ನಮಗೆ ಒಳ್ಳೇದಾಗೋ ಚಾನ್ಸಸ್ ಎಷ್ಟಿರುತ್ತೆ, ಅದರಿಂದ ನಮಗೆ ಲಾಸ್ ಆಗೋವಂಥದ್ದು ಎಷ್ಟು ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಸೊ ಪ್ರತಿಯೊಂದನ್ನು ಇಬ್ಬರು ಕುತ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ನಾವು ಯಾವುದೇ ಕೆಲಸ ಆದರೂ ಮುಂದುವರಿಯುವಂಥದ್ದು. ಇಲ್ಲ ಅದು ಸರಿ ಹೋಗ್ತಿಲ್ಲ, ಇಲ್ಲ ಬೇಡ ಅನಿಸುತ್ತೆ ಅಂದರೆ ಅದನ್ನು ನೇರವಾಗಿ ಹೇಳ್ಬಿಡ್ತೀವಿ, ಇಲ್ಲ ಇದು ಯಾಕೋ ಬೇಡ ಅನಿಸುತ್ತೆ, ಹೀಗೆ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ನನಗಾದರೂ ಅಷ್ಟೇ, ನಾನೇನಾದರೂ ಮಾಡ್ತೀನಿ ಅಂದಾಗ ಅದನ್ನು ಕುತ್ಕೊಂಡು ಅವರು ಯೋಚನೆ ಮಾಡ್ತಾರೆ, ಇವಳು ಇದನ್ನು ಮಾಡೋದ್ರಿಂದ ಇವಳಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ, ಇವಳಿಗೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಸಿಗುತ್ತೆ. ಸೊ ಇದನ್ನೆಲ್ಲ ಇಬ್ಬರು ಕುತ್ಕೊಂಡು ಡಿಸ್ಕಷನ್ ಮಾಡಿನೇ ನಾವು ಯಾವುದೇ ಕೆಲಸ ಆದರೂ ಮುಂದುವರಿಯುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಇನ್ನೊಂದು, ಅವ್ರಿಗೆ ಇಷ್ಟ ಇಲ್ದಿರೋದು ನಾನೇನು ಮಾಡಲ್ಲ, ಅಥವಾ ನನಗಿಷ್ಟ ಇಲ್ದಿರೋದು ಅವರೇನು ಮಾಡೋದಿಲ್ಲ. ಹಾಗಾಗಿ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬಿಲ್ಡ್ ಆಗಿರಬೇಕು. ಆವಾಗ ಪ್ರತಿಯೊಂದು ಕೆಲಸದಲ್ಲೂ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರುತ್ತೆ. ಇಲ್ಲ ನನಗಿಷ್ಟ ಇಲ್ದಿರೋ ಕೆಲಸ ಅವ್ರು ಮಾಡಿದಾಗ ಅಥವಾ ಅವ್ರಿಗಿಷ್ಟ ಇಲ್ದಿರೋ ಕೆಲಸ ನನಗೆ ಮಾಡಿದಾಗ ಅಲ್ಲಿ ಮನಸ್ತಾಪಗಳು, ಬೇಜಾರು ಅನ್ನೋದು ಬಂದೇ ಬರುತ್ತೆ. ಅದ್ರ ಬದಲು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದರೆ ಅದೊಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅನ್ನಿಸ್ತಾ ಇದೆ, ಪೂಜೆ ಆಯಿತು, ಇವತ್ತು ಅಧಿಕೃತವಾಗಿ ಆಫೀಸ್ ಅಂತ ಓಪನ್ ಮಾಡ್ಕೊಂಡಿದ್ದೀರಾ, ಬೋರ್ಡೆಲ್ಲ ಹಾಕ್ಸಿ.
ಹೌದು ರಮ್ಯಾ, ಇದಕ್ಕಿಂತ ಮುಂಚೆ ಇಲ್ಲೇ ಪಕ್ಕದ ರೋಡಲ್ಲೇ ಇತ್ತು ನಮ್ಮದು ಆಫೀಸು, ಅಲ್ಲಿ ಮಾಡಿದ್ದೆ.
ಹ್ಞೂ
ಅದಾದಮೇಲೆ ಮನೆ ಕಟ್ಟಬೇಕಾದ್ರೆ ನನಗೆ ಪ್ಲ್ಯಾನ್ ಇತ್ತು. ಸೊ ಪಾರ್ಕಿಂಗ್ ಏರಿಯಾ ನಮ್ಮದು ಮೇನ್ ರೋಡ್ಗೆ ಇರುವಂಥದ್ರಿಂದ, ನೀರಿರೋದ್ರಿಂದ ಪಾರ್ಕಿಂಗಲ್ಲೇ ನಾನು ಆಫೀಸ್ ಮಾಡ್ಕೊಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಇತ್ತು ನಮ್ಮದು.
ಹ್ಞೂ
ಸೊ ಅದಕ್ಕೋಸ್ಕರ ಸಪ್ರೇಟ್ ಮಳಿಗೆ ಬೇಡ, ಪಾರ್ಕಿಂಗಲ್ಲೇ ಮಾಡೋಣ ಅಂತ ಐಡಿಯಾ ಇತ್ತು. ಪಾರ್ಕಿಂಗ್ ವಿಶಾಲವಾಗಿ ಮಾಡ್ಕೊಂಡಿದ್ದೆ.
ಹ್ಞೂ
ಈಗ ಆಲ್ರೆಡಿ ನಮ್ಮದು ಫೇಸ್ಬುಕ್ ಪೇಜ್ ಸಹ ಇದೆ.
ಹ್ಞೂ
ಈಗ ಆಲ್ರೆಡಿ ತುಂಬ ಜನ ಎಂಕ್ವೈರೀಸ್ ಮಾಡಿ ಪ್ರಾಪರ್ಟೀಸ್ನ ಬೈ ಮಾಡಿದ್ದಾರೆ. ಆಲ್ರೆಡಿ ಮನೇಲಿ ವಾಸ ಇದ್ದಾರೆ, ರಿಜಿಸ್ಟರ್ ಮಾಡಿಕೊಂಡು ಖುಷಿ ಪಡ್ತಿದ್ದಾರೆ, ನಿಮ್ಮ ಕಡೆಯಿಂದ ನಮಗೊಂದು ಒಳ್ಳೆ ಪ್ರಾಪರ್ಟಿ ಸಿಕ್ತು ಅಂತ. ಸೊ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಗೆ ಯಾರಿಗಾದ್ರೂ ಮೈಸೂರಿನಲ್ಲಿ ನಮ್ಮದು ಬಂದು ಪ್ರಾಪರ್ಟೀಸ್ ಬಂದು ಮೈಸೂರಲ್ಲಿ ಮಾತ್ರ, ಹಾಗೆ ಕನ್ಸ್ಟ್ರಕ್ಷನ್ ಕೂಡ ನಾವೇ ಮಾಡಿಕೊಡ್ತೀವಿ.
ಅಯ್ಯೋ, ನಮ್ಗೇನಂದರೆ ತುಂಬ ಎಂಕ್ವೈರೀಸ್ ಬರ್ತಾ ಇರುತ್ತೆ ನವೀನ್ಗೆ. ಬ್ಯಾಂಗ್ಳೂರವರು ತುಂಬ ಜನ ಕಾಲ್ ಮಾಡ್ತಾರೆ, ಸರ್ ಬೆಂಗಳೂರಲ್ಲಿ ಪ್ರಾಪರ್ಟಿ ಇದೆಯಾ, ಮತ್ತು ಮೈಸೂರು ತುಂಬ ಜನ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ.
ಹೌದು ಹೌದು.
ಅದರಲ್ಲೂ ಬೆಂಗಳೂರಲ್ಲಿರೋರು ಬೆಂಗಳೂರಲ್ಲಿ ಏನಾದ್ರು ಪ್ರಾಪರ್ಟಿ ಕೊಡಿಸ್ತೀರಾ ಅಂತ ನಾವು ಹೇಳ್ತಾ ಇರ್ತಾರೆ ನವೀನ್, ಇಲ್ಲ ಮೈಸೂರು ಮಾತ್ರ ಅಂತ
ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮೈಸೂರಿನ ಬಡ್ಜೆಟಲ್ಲಿ ಬೆಂಗಳೂರಲ್ಲಿ ಇದೆಯಾ ಅಂತ ಕೇಳ್ತಾರೆ.
ಕೇಳ್ತಾರೆ. ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿರ್ತಾರಲ್ಲ, ಸೊ ಆ ಪ್ರೈಸಲ್ಲಿ ಬೆಂಗಳೂರಲ್ಲಿ ಇರುತ್ತಾ ಅಂತ. ಬಟ್ ನಮ್ಮ ಮೈಸೂರಲ್ಲಿ ತುಂಬ ಈಗ ಸಿಗ್ತಾ ಇರೋ ಒಂದು ಪ್ರೈಸಲ್ಲಿ ಪ್ರಾಪರ್ಟಿನ ತೊಗೊಂಡ್ರೆ ತುಂಬ ಒಳ್ಳೆಯದು, ಯಾಕಂದರೆ ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಹೌದು.
ಸೊ ನೀವು ಯಾರಾದರೂ ಮನೇನ ತೊಗೋಬೇಕು, ನಮ್ಮ ಮೈಸೂರಲ್ಲಿ ಮನೆ ತೊಗೋಬೇಕು, ಮೈಸೂರಲ್ಲಿ ಸೈಟ್ ತೊಗೋಬೇಕು ಅಂತ ಇದ್ದರೆ, ಅಥವಾ ಮೈಸೂರಲ್ಲಿ ಮನೆ ಇದೆ ಅದನ್ನು ಸೇಲ್ ಮಾಡಿಸ್ಬೇಕು, ಸೈಟ್ ಸೇಲ್ ಮಾಡಿಸ್ಬೇಕು ಅಂದರೆ ನೀವು ನವೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ಹಾಗೆಯೇ ನಿಮಗೆ ಮನೆ ತೊಗೊಳೋದಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಮನೆ ವಿಷಯವಾಗಿ ಎಂಕ್ವೈರಿ ಮಾಡಬೇಕು ಅಥವಾ ಪ್ರಾಪರ್ಟಿ ವಿಷಯವಾಗಿ ಎಂಕ್ವೈರಿ ಮಾಡಬೇಕು, ಅಥವಾ ನಿಮಗೆ ಸೈಟ್ ಇರುತ್ತೆ, ನೀವು ಮನೇನ ಕನ್ಸ್ಟ್ರಕ್ಷನ್ ಕೊಡಬೇಕು, ಒಬ್ಬರು ನಂಬಿಕಸ್ಥರಿಗೆ ನೀವು ಅವ್ರ ಹತ್ರ ಒಂದು ಮನೇನ ಕಟ್ಟಿಸ್ಕೊಬೇಕು ಅಂತ ಏನಾದರೂ ನಿಮ್ಗೆ ಐಡಿಯಾ ಇದ್ದರೆ ಖಂಡಿತವಾಗ್ಲೂ ಆ ವಿಷಯದಲ್ಲಿ ನೀವು ನವೀನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಿಮಗೆ ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಡೋದಕ್ಕೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ. ಸೊ ಇವತ್ತು ಅದೇ ವಿಷಯವಾಗಿ ನಾನು ವ್ಲಾಗ್ ಮಾಡಿದ್ದು. ಹೇಗಿದ್ರು ಆಫೀಸ್ ಪೂಜೆ ಮಾಡ್ತಾ ಇದ್ವಲ್ಲ, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗ್ಬೋದು, ಯಾರೆಲ್ಲ ಪ್ರಾಪರ್ಟೀಸ್ ತೊಗೋಬೇಕು ಮೈಸೂರಲ್ಲಿ ಅಂತ ಇರ್ತಾರೆ ಅಂಥವರಿಗೆ.
ಸೊ ಮೈಸೂರಲ್ಲಿ ನೀವು ಪ್ರಾಪರ್ಟಿ ತಗೊಳ್ಳೋದು ಅಲ್ಲದೆ ನೀವು ಏನಾದರೂ ಮಾರಾಟ ಮಾಡಬೇಕು ಅಂದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಾವು ಪ್ರಾಪರ್ಟೀಸ್ ತಗೋಬೇಕಾದ್ರೆ thank you.
ಒಳ್ಳೆ ಸ್ವೀಟ್ ತಿನ್ಬಿಡಿ.
ಎಷ್ಟು ಕಷ್ಟಪಟ್ಟಿದ್ದೀವಿ, ಸೈಟ್ ಹುಡುಕ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತೆಲ್ಲ ನಮಗೆ ಗೊತ್ತು. ಸೊ ನಮ್ಮ ಕಡೆಯಿಂದ ಇನ್ನು ಒಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಇನ್ನೊಂದು ವಿಷಯ. ಸೊ ನಿಮ್ಮೆಲ್ಲರೂ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲ ಇರಲಿ ನಮ್ಮ ಮೇಲೆ.
ಇವಾಗ ಆಲ್ರೆಡಿ ಏನಪ್ಪ ಅಂತ ಹೇಳಿದ್ರೆ ರೆಂಟ್ ಇನ್ಕಮ್ ಬೇಕು ಅಂತ ಹೇಳಿ ಬೆಂಗಳೂರು ಅವರು ಸುಮಾರು ಜನ ತೊಗೊಂಡಿದ್ದಾರೆ. ಅವ್ರ ಪ್ರಾಪರ್ಟಿನ ನಾವು ರೆಂಟ್ಗೂ ಸಹ ಕೊಡಿಸ್ಕೊಟ್ಟಿದ್ವಿ. ಅವ್ರು ತುಂಬ ಖುಷಿಯಾಗಿದ್ದಾರೆ. ನಮಗೆ ಅಂದ್ಕೊಂಡಂಗೆ ಪ್ರಾಪರ್ಟಿನೂ ಕೊಡಿಸಿ ರೆಂಟ್ಗೂ ಕೊಡಿಸ್ಕೊಟ್ಟಿದ್ದೀರಾ, ಎವ್ರಿ ಮಂತ್ ನಮ್ಗೆ ರೆಂಟ್ ಬರ್ತಾಯಿದೆ ಅಂತ ತುಂಬ ಖುಷಿ ಪಡ್ತಾರೆ.
ಸೊ ನೀವು ಯಾರಾದರೂ ಪ್ರಾಪರ್ಟೀಸ್ನ ತೊಗೋಬೇಕಂದ್ರೆ ಖಂಡಿತವಾಗ್ಲೂ ನೀವು Ramya Naveen properties and construction ಈ ಒಂದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀವಿ. ಸೊ ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ಪೂಜೆ ಎಲ್ಲ ಆಯಿತು. ಅದೇ ಟೈಮ್ಗೆ ಹಸುಗಳು ಕೂಡ ಬರ್ತಾಯಿತ್ತು. ಸೊ ನವೀನ್ ಮತ್ತು ಅಥರ್ವ ಇಬ್ಬರು ಸೇರಿಕೊಂಡು ಹಸುಗೆ ಬಾಳೆಹಣ್ಣು ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊಡ್ತಿದ್ದಾರೆ. ಇವನಿಗೆ ಹೋಗೋದಕ್ಕೆ, ಹತ್ರ ಹೋಗೋದಕ್ಕೆ ಭಯ ಅಥರ್ವನಿಗೆ. ಆದರೆ ಅವನಿಗೆ ಹಸು ಅಂದರೆ ಎಷ್ಟು ಇಷ್ಟ ಅಂತ ಅಂದರೆ, ಪುಣ್ಯಕೋಟಿ ನೋಡಿ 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 ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಹಸು ಅಂತ ಅಂದರೆ. ಮನೆ ಮುಂದೆ ಹಸು ಹೋಗೋ ಹಾಗಿಲ್ಲ, ಅಂಬಾಗೆ ನೀರು ಕುಡಿಸ್ಬೇಕು, ಊಟ ಮಾಡಿಸ್ಬೇಕು, ನಾವೇನಾದರೂ ಊಟ ಮಾಡ್ತಾಯಿದ್ರು ಅದಕ್ಕೆ ಊಟ ಮಾಡಿಸ್ಬೇಕು ಅಂತ ಹೊರಟೋಗ್ತಾನೆ. ಮಕ್ಕಳಂದ್ರೇ ಎಷ್ಟು ಇನೋಸೆಂಟ್ ಅಲ್ವಾ. ಆ ಇನೋಸೆನ್ಸ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ ಅಂದರೆ, ಅವನೇನೇ ತಿಂತಾಯಿದ್ರು ಕೂಡ ಅದನ್ನು ತೊಗೊಂಡೋಗಿ ತಿನ್ನಿಸ್ಬೇಕು ಅಂತ ಅವನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೆ. ಕೆಲವೊಂದನ್ನು ಹೇಳ್ತೀವಿ, ಅಥರ್ವ ಅದು ತಿನ್ನೋದಿಲ್ಲ, ಅದು ಕೊಡೋ ಹಾಗಿಲ್ಲ ಅಂದರೆ, ಇಲ್ಲ ಮಮ್ಮಿ ನನ್ಗೆ ಅದಕ್ಕೆ ತಿನ್ನಿಸ್ಬೇಕು ಅಂತ ಅಂದ್ಬಿಟ್ಟು ತೊಗೊಂಡೋಗ್ತಾನೆ. ಈಗ ಬಾಳೆಹಣ್ಣು ಕೊಟ್ಟಿದ್ದವನಿಗೆ ಫುಲ್ ಖುಷಿಯಾಗ್ಬಿಡ್ತು, ಖುಷಿಯಿಂದ ಬರ್ತಾಯಿದ್ದಾನೆ. ಸೊ ಪೂಜೆ ಎಲ್ಲ ಮುಗಿಸಿ ಟೈಮೇ ಆಗೋಯ್ತು. ಮಧ್ಯಾಹ್ನ ಲಂಚ್ಗೆ ಏನು ಮಾಡ್ಕೊಳ್ಳೋದು, ಈಗ ಸಾಂಬಾರೆಲ್ಲ ಮಾಡೋದು ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಲೈಟಾಗಿ ಚಿತ್ರಾನ್ನ ಮಾಡ್ಕೊಬಿಡೋಣ ಅಂತ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗೆ ಅದು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ನವೀನ್ ಅವರೇ ಹೆಚ್ಕೊಟ್ಟಿದ್ರು. ಸೊ ನಾನು ಬಂದೀಗ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು. ಈಗ ಅನ್ನ ಮಾಡಿ ಸಾಂಬಾರು ಮಾಡಿ ಎಲ್ಲ ಸ್ವಲ್ಪ ಸ್ಟ್ರೈನ್ ಕೂಡ ಆಗಿತ್ತು, ಸುಮಾರು ಹೊತ್ತು ಪೂಜೆ ಅದು ಇದು ಅಂತ ಇನ್ವಾಲ್ವ್ ಆಗಿದ್ದರಿಂದ. ಹಾಗಾಗಿ ಲೈಟಾಗಿ ನಾವು ಚಿತ್ರಾನ್ನನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊತಾ ಇದ್ದೀವಿ. ಸೊ ಈಗ ಆಲ್ಮೋಸ್ಟ್ ರೈಸ್ ಕೂಡ ಈಗ ಕೂಗ್ಸಿ ಇಟ್ಟಿದ್ದಾಯಿತು. ದೋಸೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿದ್ದಿದ್ದು. ಅವನು ಅಥರ್ವ ನಂಗೆ ದೋಸೆನೇ ಬೇಕು, ಅದೇನೋ ಮಕ್ಕಳಿಗೆ ದೋಸೆ ಅಂದರೆ ಅಷ್ಟೊಂದು ಇಷ್ಟ ಆಗುತ್ತೆ ಅನಿಸುತ್ತೆ. ಅವನಿಗಂತೂ ಫೇವ್ರೇಟು ಊಟದಲ್ಲಿ ಅವ್ನಿಗೆ ಏನು ಇಷ್ಟ ಅಂತಂದರೆ ದೋಸೆ, ಚಪಾತಿ ಈ ಥರದ್ದು ಇಷ್ಟಪಡ್ತಾನೆ. ರೈಸ್ ಐಟಮ್ ಎಲ್ಲ ಅಷ್ಟೊಂದು ಇಷ್ಟಪಡಲ್ಲ. ಸೊ ಇದು ಸ್ವಲ್ಪ ಚಿತ್ರಾನ್ನದ ಗೊಜ್ಜು ಜಾಸ್ತಿನೇ ಮಾಡಿದ್ರಿಂದ ಅದನ್ನು ಸ್ವಲ್ಪ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಾ ಇದ್ದೀವಿ. ಈಗ ಮಾಡಿಟ್ಟಿರೋ ಅಂದರೆ ಸ್ವಲ್ಪ ರೈಸನ್ನು ಮಿಕ್ಸ್ ಮಾಡಿ ನನಗೂ ನವೀನ್ಗೂ ಚಿತ್ರಾನ್ನ ಕಲಿಸ್ಕೊಡೋದಕ್ಕೆ ಅಂತ ನವೀನ್ ಅವರನ್ನೇ ಕಲಿಸ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಒಂಥರ ಖುಷಿಯಾಯಿತು. ಸೊ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.